ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನು ನಿಮ್ಮ ಪ್ರೀತಿಯ ನಮ್ರತಾ. ನಾನು ಇವತ್ತು ಒಂದು ಒಳ್ಳೆ ಕ್ಯಾಲ್ಶಿಯಂ ರಿಚ್ ಲಡ್ಡುನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಹಳೆ ಕಾಲದ ಲಡ್ಡು ಆಯಿತಾ, ಆದರೆ ತುಂಬಾ ಟೇಸ್ಟಿಯಾಗಿರೋ, ಹೆಲ್ತಿಗೆ ಅಷ್ಟೇ ಬೆನಿಫಿಟ್ಸ್ ಆಗಿರೋ ಲಡ್ಡು ಅಂತಲೇ ಹೇಳ್ಬೋದು ಇದನ್ನು. ನಾನು ಇದನ್ನು ಮಾಡಲಿಕ್ಕೆ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ನಾನು ನಿಮಗೆ ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ಅಳತೆ ಪ್ರಮಾಣವಾಗಿ ಹೇಳ್ತಾ ಬರ್ತೀನಿ. ಈ ವ್ಲಾಗನ್ನ ಫುಲ್ ನೋಡಿ. ಹಾಗೆ ನಿಮಗೇನಾದರೂ ನನ್ನ ಈ ವ್ಲಾಗ್ನ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಅದ್ರ ಜೊತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಯಾಕಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಬನ್ನಿ ಇವಾಗ ಇದಕ್ಕೆ ಏನೇನು ಬೇಕಂತ ಹೇಳ್ತೀನಿ. ಮೊದಲು ನಾನಿಲ್ಲಿ ಬಿಳಿ ಎಳ್ಳನ್ನು 200 ಗ್ರಾಮ್ ತೊಗೊಂಡಿದ್ದೀನಿ. ಅದಾದಮೇಲೆ ಬಿಳಿ ಎಳ್ಳನ್ನು ಚೆನ್ನಾಗಿ ಸಣ್ಣ ಉರಿಲಿ ಫ್ರೈ ಮಾಡ್ಕೋಬೇಕು ಆಯಿತಾ, ಮಾಡಿ ತೆಗೆದಿಟ್ಕೋಬೇಕು. ಅದಾದಮೇಲೆ ಇಲ್ಲಿ ಮತ್ತೆ ಕಪ್ಪೆಳ್ಳನ್ನು ಸಹ 200 ಗ್ರಾಮನ್ನು ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಉರಿಲಿಟ್ಟು ಫ್ರೈ ಮಾಡ್ಕೋಬೇಕು. ಎರಡು ಚೆನ್ನಾಗಿ ಫ್ರೈ ಆಗಬೇಕು. ಏನಾದರೂ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಲ್ಲ ಹೈ ಫ್ಲೇಮಲ್ಲಿ ಇಟ್ಟರೆ ಎಳ್ಳು ಸೀದೋಗ್ಬಿಡುತ್ತೆ. ಸೀದೋಯ್ತು ಅಂದರೆ ಕಹಿ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪನೂ ಕಹಿ ಬರಬಾರ್ದು ನಮಗೆ ಅಂದರೆ ಸಣ್ಣ ಉರಿಲೇ ಇದನ್ನು ಫ್ರೈ ಆಗಬೇಕು. ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಇದು ಫ್ರೈ ಆಗಿದೆ ಅಂದರೆ, ಲಾಸ್ಟ್ ಏನಾಗುತ್ತೆ, ಫ್ರೈ ಆದಮೇಲೆ ಪಟ್ ಪಟ್ ಅಂತ ಹಾರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಸಾಸಿವೆಗೆ ಎಣ್ಣೆ ಹಾಕಿದರೆ ಸಿಡಿಯುತ್ತಲ್ವ, ಅದೇ ಸೇಮ್ ಇದು ಎಳ್ಳು ಲಾಸ್ಟು ಹುರಿದಾಯಿತು ಅಂದರೆ ಪಟ್ ಪಟ್ ಅಂತ ಹಾರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಎಳ್ಳು ಹುರಿದಾಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆ ಒಳ್ಳೆ ಸ್ಮೆಲ್ ಸಹ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಆಯಿತಾ. ಫುಲ್ ಕಿಚನೆಲ್ಲ ಘಮ ಘಮ ಅಂತಿರುತ್ತೆ ಎಳ್ಳು ಹುರಿತಾ ಇದ್ದರೆ. ಸೊ ಹಾಗಾಗಿ ಇದು ಎರಡನ್ನೂ ಚೆನ್ನಾಗಿ ಹುರಿದಿಟ್ಟು ಸೈಡ್ ಎತ್ಕೋಬೇಕು. ನಾನಿಲ್ಲಿ ಯಾಕೆ ಪ್ಯಾಕೆಟನ್ನು ನಿಮಗೆ ಪ್ಯಾಕೆಟ್ ಎರಡೆರಡು ಪ್ಯಾಕೆಟ್ ತೋರಿಸ್ತಿದ್ದೀನಿ ಅಂದರೆ, ನನಗೆ 250 ಗ್ರಾಮ್ ಇಲ್ಲ 200 ಗ್ರಾಮ್ ಪ್ಯಾಕೆಟ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ 100 100 ಗ್ರಾಮಿಂದು ಎರಡು ಪ್ಯಾಕೆಟನ್ನು ತೊಗೊಂಡಿದ್ದೆ ನಾನು. ಅಂದರೆ ಬಿಳಿ ಎಳ್ಳನ್ನು 200 ಗ್ರಾಮ್, 100 100 ಗ್ರಾಮಿಂದ ಎರಡು ಪ್ಯಾಕೆಟು, ಆಮೇಲೆ ಕರಿ ಎಳ್ಳು ಎರಡು ಪ್ಯಾಕೆಟನ್ನು ತೊಗೊಂಡಿದ್ದೆ. ಅದಾದಮೇಲೆ ನಾನಿಲ್ಲಿ ಶೇಂಗಾ ಬೀಜ 200 ಗ್ರಾಮನ್ನು ತೊಗೊಂಡಿದ್ದೀನಿ. ಅದು ಸಹ ಅಷ್ಟೇ ಸಣ್ಣ ಉರಿಲಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಮೇಲ್ಗಡೆ ಸ್ಕಿನ್ ಹೋಗಿಬಿಡುತ್ತೆ, ಒಳಗಡೆ ಹಾಗೆ ಹಸಿ ಹಸಿ ಇದ್ದರೆ ನಿಮಗೆ ಜಾಸ್ತಿ ದಿನ ಇಡೋಕ್ಕೆ ಬರಲ್ಲ ಈ ಲಡ್ಡು. ಅದೇ ನೀವೇನಾದರೂ ಸಣ್ಣ ಉರಿಲಿ ಎಲ್ಲನೂ ಹುರಿದು ಇದಾದಮೇಲೆ ಶೇಂಗಾನ ಸಿಪ್ಪೆ ಸಹ ತೆಗೆದಿಟ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ನಾವು. ಮಾಡಿಟ್ಕೊಂಡ್ರೆ ಆರಾಮ್ಸೆ ಈ ಲಡ್ಡುನ 15 ಡೇಸ್ ಇಟ್ಕೋಬೋದು. ಯಾಕಂದರೆ ನಾವು ಒಂಚೂರು ನೀರನ್ನು ಇದಕ್ಕೆ ಯೂಸ್ ಮಾಡಲ್ಲ, ತುಪ್ಪದಲ್ಲೇ ಮಾಡಿರೋದ್ರಿಂದ ಆರಾಮ್ಸೆ ನೀವು 15 ಡೇಸ್ ಹೊರಗಡೆ ಇಟ್ಕೊಂಡು ತಿನ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ ಆಯಿತಾ. ಸೊ ಸಣ್ಣ ಉರಿಲಿ ಶೇಂಗಾ ಬೀಜನ ಸಹ ಹುರಿದು ಅದನ್ನ ತೆಗೆದು ಸೈಡಿಗೆ ಇಟ್ಕೋತೀನಿ, ಯಾಕಂದರೆ ಅದು ತಣದ ಮೇಲೆ ಅದನ್ನು ಸ್ಕಿನ್ನ ರಿಮೂವ್ ಮಾಡಬೇಕಲ್ವ, ಅದಕ್ಕೋಸ್ಕರ. ಅದಾದಮೇಲೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾವೇನು ಫ್ರೈ ಮಾಡ್ಕೊಂಡಿರ್ತೀವಿ ಎಳ್ಳು, ಹಾಗೆ ಈ ಶೇಂಗಾ ಬೀಜ ಸಿಪ್ಪೆ ತೆಗ್ದಿರೋದು ಮೂರನ್ನು ಹಾಕಿ ಚೆನ್ನಾಗಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನುಣ್ಣಗೆ ಮಾಡ್ಕೋಬೇಕಂತಿಲ್ಲ, ತರ್ತರಿ ಆದರೂ ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ತರ್ತರಿಯಾಗಿ ನಾನು ಮಾಡ್ಕೊಂಡಿದ್ದೀನಿ.
ಬಿಳಿ ಎಳ್ಳು ಕರಿ ಎಳ್ಳು ಎರಡು ಮಿಕ್ಸ್ ಮಾಡಿ ನೋಡ್ತಾ ಇರುವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು ಅದು. ನಂಗೆ ತುಂಬಾ ಖುಷಿ ಆಗ್ತಿತ್ತು. ಸೊ ನಾವೇನು ಮಾಡ್ತಿದ್ವಿ, ನಮ್ಮ ಆಯಿ ಸಣ್ಣಿರುವಾಗ ನಮಗೆ ಈ ಲಡ್ಡುನ ಮಾಡಿಕೊಡ್ತಿರುವಾಗ ಇದೆರಡು ಎಳ್ಳೆನ ಮಿಕ್ಸ್ ಮಾಡ್ತಿದ್ರಲ್ವ, ನಾವು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ವಿ, ಅದನ್ನು ಹಾಗೆ ತಿನ್ಕೊಂಡ್ಬಿಡ್ತಿದ್ವಿ ನಾವು. ಸೊ ನಾವೇನು ಮಾಡ್ತಿದ್ವಿ, ಅದಕ್ಕೆ ಬರೀ ಒಂದು ಬೆಲ್ಲ ಹಾಕಿ ಬೌಲಲ್ಲಿ ಹಾಕಿ ಹಾಗೆ ತಿನ್ಕೊಂಡ್ಬಿಡ್ತಿದ್ವಿ. ಲಡ್ಡು ಮಾಡೋಕ್ಕಿಂತ ಮೊದಲೇ ಅರ್ಧಕ್ಕರ್ಧ ನಾವು ಹಾಗೇ ಖಾಲಿ ಮಾಡ್ಕೊಂಡ್ಬಿಡ್ತಿದ್ವಿ. ಅಷ್ಟು ಟೇಸ್ಟಿ ಆಗುತ್ತೆ ಅದಕ್ಕೆ ಬೆಲ್ಲ ಹಾಕ್ಕೊಂಡು ತಿಂತಾಯಿದ್ರೆ. ಸೊ ನಾನಿಲ್ಲಿ ಇದೆಲ್ಲ ಪೌಡ್ರ್ ಆದಮೇಲೆ ನಾನು ಸ್ವಲ್ಪನೇ ಬೆಲ್ಲ ಯೂಸ್ ಮಾಡ್ತಿದ್ದೀನಿ. ನೀವೇನಾದರೂ ಸಕ್ಕರೆಯಲ್ಲಿ ಮಾಡಬೇಕಂತಿದ್ದರೆ ಸಕ್ಕರೆನ ಪೌಡ್ರ್ ಮಾಡಿ ಸಹ ಯೂಸ್ ಮಾಡ್ಕೋಬೋದು. ನಾನು ಸಕ್ಕರೆ ಬೇಡ, ಇನ್ನೂ ಸ್ವಲ್ಪ ಹೆಲ್ದಿಯಾಗಿ ಮಾಡೋಣ ಅಂತ ಹೇಳಿ ಬೆಲ್ಲನ ಯೂಸ್ ಮಾಡ್ತಿದ್ದೀನಿ. ಸೊ ಬೆಲ್ಲನ ನಾನು ತುಂಬ ಜಾಸ್ತಿ ಯೂಸ್ ಮಾಡಿಲ್ಲ, ಒಂದೇ ಕಪ್ ಬೆಲ್ಲ ಯೂಸ್ ಮಾಡಿದ್ದೀನಿ. 600 ಗ್ರಾಮಿಗೆ ನಾನಿಲ್ಲಿ ಒಂದು ಕಪ್ ಬೆಲ್ಲದ ಪೌಡ್ರನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಎಳ್ಳು ಅಷ್ಟೇನು ಕಹಿ ಇರಲ್ಲ, ಹಾಗಾಗಿ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೀವು ಬೆಲ್ಲನ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ನಾನು ತುಂಬ ಸ್ವೀಟ್ ತಿನ್ನೋಕ್ಕೆ ಇಷ್ಟಪಡಲ್ಲ, ಹಾಗಾಗಿ ನಾನು ತುಂಬ ಕಡಿಮೆ ಸ್ವೀಟನ್ನು ಹಾಕ್ಕೊಂಡಿದ್ದೀನಿ. ನನ್ನ ಮಗಳಿಗೂ ಅಷ್ಟೇ, ನಾನು ತುಂಬ ಸ್ವೀಟ್ ಕೊಡಲ್ಲ. ಅವಳು ಬೇಕಂದರೆ ಚಾಕ್ಲೇಟು ಅದು ಇದು ತಿಂತಾ ಇರ್ತಾರಲ್ವ, ಹಾಗಾಗಿ ಚಾಕ್ಲೇಟ್ ಬೇಡ ಅಂದರೆ ಕೇಳಲ್ಲ. ಅದಕ್ಕೋಸ್ಕರ ನನ್ನ ಹತ್ರ ಎಷ್ಟು ಕಡಿಮೆ ಮಾಡೋಕ್ಕಾಗುತ್ತೋ ಸ್ವೀಟ್ನ ಅಷ್ಟು ಕಟೌಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಲಡ್ಡು ಎಲ್ಲ ಮಾಡಿದಾಗ ಬೆಲ್ಲನ ತುಂಬ ಕಡಿಮೆ ಪ್ರಮಾಣದಲ್ಲಿ ಹಾಕ್ತೀನಿ. ಸೊ ಇವಾಗ ಇದನ್ನು ಎಲ್ಲನೂ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಯ್ತಾ. ಸೊ ನಾನು ತರ್ತರಿಯಾಗಿ ಮಾಡ್ಕೊಂಡಿರೋದ್ರಿಂದ ತಿಂತಾ ಇರುವ ಬಾಯಲ್ಲಿ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಅದು ಅವಾಗವಾಗ ಎಳ್ಳು ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಚೆನ್ನಾಗಿ ಬೆಲ್ಲ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ನಾವಿಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಒಂದು ಕಡೆ ಸ್ವೀಟ್ ಇರುತ್ತೆ, ಒಂದು ಕಡೆ ಸ್ವೀಟ್ ಸಿಗಲ್ಲ ನಮಗೆ. ಸೊ ನಾನು ಅಟ್ಲೀಸ್ಟ್ ಒಂದು 10 ಮಿನಿಟ್ಸಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಎಳ್ಳು ನಾವು ಮಿಕ್ಸಿ ಮಾಡಾದಮೇಲೆ ಎಳ್ಳು ಮತ್ತು ಶೇಂಗಾ ಏನಾಗುತ್ತೆ ಪೌಡ್ರು, ಅದು ಆಟೋಮೆಟಿಕ್ ಸ್ವಲ್ಪ ಆಯಿಲ್ನ ರಿಲೀಸ್ ಮಾಡುತ್ತೆ. ಸೊ ಜಿಗಟಾಗ್ಬಿಡುತ್ತೆ. ಸೊ ಹಾಗಾಗಿ ನಮಗಿಲ್ಲಿ ಹಾಲಾಗಲಿ ಇಲ್ಲ ನೀರಾಗಲಿ ಹಾಕೋ ಅವಶ್ಯಕತೆಯೇ ಬರಲ್ಲ. ಬೆಲ್ಲದ ಪೌಡ್ರ್ ಇದ್ದರೆ ಆರಾಮ್ ಸಾಕು, ಸಕ್ಕರೆ ಪೌಡ್ರ್ ಆದರೆ ಸಕ್ಕರೆ ಪೌಡ್ರು. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ತಾ ಆದಮೇಲೆ ನಾವು ಹಿಂಗೆ ಹಿಡಿದು ಕಟ್ಟಿ ನೋಡ್ತೀವಲ್ವ, ಅದು ಕಟ್ಟೋಕೆ ಆಗುತ್ತೋ ಇಲ್ವೋ ಅಂತೇಳಿ. ಸೊ ನಾವಿಲ್ಲಿ ಇದಕ್ಕೆ ತುಪ್ಪ ಮಿಕ್ಸ್ ಮಾಡ್ಕೊಂಡು ಕಟ್ಟಬೇಕಾಗತ್ತೆ. ಹಾಗಾಗಿ ಎಲ್ಲ ಅಂದರೆ ಎಲ್ಲ ಹೊಂದ್ಕೊಂಡಿದೆಯಾ ನೋಡೋಕ್ಕೆ ಕೈಯಲ್ಲಿ ಮುಷ್ಟಿ ಕಟ್ಟಿ ನಾನು ಚೆಕ್ ಮಾಡ್ತಿದ್ದೀನಿ. ಅಮ್ಮನೂ ನನಗಿಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಅದಾದಮೇಲೆ ತುಪ್ಪನ ಯೂಸ್ ಮಾಡ್ತಿದ್ದೀವಿ. ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ತುಪ್ಪ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ತುಪ್ಪ ಅಂತ ಹೇಳಿ ಎಲ್ಲದಕ್ಕೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವಿ ತುಪ್ಪನ. ಸೊ ಒಂದೇ ಸಲ ಹಾಕ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತುಪ್ಪ ಆವಾಗವಾಗ ಹಾಕಿ ಕಟ್ತೀವಿ. ಮತ್ತು ಕಟ್ಟುವಾಗಲೂ ಅಷ್ಟೇ ಕೈಗೆ ತುಪ್ಪ ಹಚ್ಕೊಂಡೇ ಕಟ್ಟಬೇಕು. ಇಲ್ಲಾಂದರೆ ಏನಾಗ್ಬಿಡುತ್ತೆ ಅಂದರೆ ಕೈಗೆಲ್ಲ ಅಂಟಂಟು ಸ್ಟಾರ್ಟ್ ಆಗಿಬಿಡುತ್ತೆ. ಜಿಗಟ ಇರೋದ್ರಿಂದ ಅಂಟಂಟು ಕೈಗೆ ಅಂಟ್ಕೊಳ್ಳುತ್ತೆ, ಲಾಡು ಕಟ್ಟೋಕ್ಕೆ ನಮಗೆ ಸರಿಯಾಗಿ ಆಗಲ್ಲ. ಸೊ ಹಾಗಾಗಿ ತುಪ್ಪ ಕೈಗೆ ಸವರಿಸ್ಕೊಂಡು ಹಚ್ಕೋತೀವಿ. ನೋಡ್ಬೋದು ನನ್ನ ಮಗಳು ಆ ಗ್ಯಾಪಲ್ಲಿ ಬಂದು ಅಲ್ಲೋಡಲ್ಲಿ, ಅವಳು ನನ್ನ ಮಗಳ ಕೈಯದು ಬಂದು ಸ್ವಲ್ಪ ತೊಗೊಂಡು ಓಡೋಗ್ಬಿಟ್ಲು. ಅವಳಿಗೂ ತುಂಬಾ ಇಷ್ಟ ಆಗುತ್ತೆ ಈ ಲಾಡು. ಹಾಗಾಗಿ ಇನ್ನೂ ಒಂದು ಕೊಡು ಇನ್ನೊಂದು ಕೊಡು ಅಂತ ಇದ್ಲು. ಇನ್ನೂ ಕಟ್ಟಾಗಿಲ್ಲ ಅಂತಿದ್ರೆ ಇರಲಿ ಬಿಡು ಅಂಥೇಳಿ ಪುಡಿನೇ ಕೈಗೆ ಹಾಕ್ಕೊಂಡೋದ್ಲು. ನಾನು ಸಣ್ಣಿರುವಾಗ ಆ್ಯಕ್ಚುಲಿ ಹಾಗೆ ಮಾಡ್ತಿದ್ವಿ. ನೋಡಿದರೆ ಖುಷಿಯಾಗುತ್ತಲ್ವ.
ಸೊ ಮಕ್ಕಳೇನಾದರೂ ತಿನ್ನೋಕೆ ಕೊಡು ಅಂತ ಕೇಳಿದಾಗ ಈ ಥರ ನಾವೇನಾದರೂ ಇದೊಂಥರ ಲಡ್ಡು ಕೊಟ್ಬಿಟ್ರೆ ಅವ್ರಿಗೂ ಸಮಾಧಾನ ಆಗುತ್ತೆ, ಅವ್ರಿಗೂ ಖುಷಿಯಾಗಿ ತಿನ್ಕೋತಾರೆ, ನಮಗೂ ಏನೋ ಒಂದು ಹೆಲ್ದಿಯಾಗಿ ತಿನ್ನಿಸ್ತಿದ್ದೀವಿ ಅನ್ನೋ ಖುಷಿ ನಮಗೂ ಇರುತ್ತೆ. ಹಾಗಾಗಿ ನಾನಂತೂ ಅವಾಗವಾಗ ಯಾವುದಾದ್ರೂ ಒಂಥರ ಲಡ್ಡು ಆಗಲಿ, ಏನಾದರೂ ಬೇರೆ ಸ್ನ್ಯಾಕ್ಸ್ ಆಗಲಿ ಮನೇಲೇ ಟ್ರೈ ಮಾಡಿಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಹೊರಗಡೆದನ್ನು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಅವ್ರ ಪಪ್ಪ ಜೊತೆ ಹೋದಾಗ ಅಷ್ಟೇ ಅವಳು ಜಾಸ್ತಿ ಹೊರಗಡೆ ತಿನ್ಕೊಂಡು ಬರ್ತಾಳೆ, ಇಲ್ಲ ಅಂತಂದರೆ ಮನೇಲೇ ಮಾಡ್ತೀನಿ. ಅವಳು ಅಷ್ಟೇ ಈ ಹೊರಗಡೆದು ಅಷ್ಟಾಗಿ ಇಷ್ಟಪಡಲ್ಲ, ಆದರೆ ಸ್ವೀಟ್ ಅಲ್ವಾ, ಕ್ರೇವಿಂಗ್ಸ್ ಏನು ಮಾಡೋಕ್ಕಾಗಲ್ಲ. ಇವಾಗ ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಎಲ್ಲ ಗೊತ್ತಾಗ್ತಿದೆ ಅವಳಿಗೆ. ಸೊ LKG ಎಲ್ಲನೂ ಗೊತ್ತಾಗಿದೆ. ಎಲ್ಲ ಫ್ರೆಂಡ್ಸ್ ಎಲ್ಲ ತರ್ತಾರಲ್ವ, ಮಮ್ಮ ನನಗೂ ಅದೇ ಬೇಕು, ಬಾಕ್ಸಿಗೆ ಇದೇ ಬೇಕು ಅಂತ ಹೇಳಿ ಹಠ ಮಾಡೋಕ್ಕೆ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅವಳೀಗ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವ, ಒಬ್ರದ್ದು ನೋಡಿ ಒಬ್ಬರು ಕಲಿತಾನೇ ಇರ್ತಾರೆ. ಹಾಗಾಗಿ ಓಕೆ, ಹೊರಗಡೆದು ಬೇಡ, ಮನೇಲೇ ಮಾಡಿಕೊಡ್ಲಾ ಅಂತ ಕೇಳಿದರೆ ಓಕೆ ಅಂತಾಳೆ. ಅದೇ ಬೇಕು ಅಂತ ಹೇಳಿ ಏನು ಜಿದ್ದು ಮಾಡಲ್ಲ ಅವಳು. ಹಾಗಾಗಿ ನಾನು ಮನೇಲೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಕೈ ತುಂಬ ಬೆವರ್ಲಿಕ್ಕೆ ಸ್ಟಾರ್ಟ್ ಆಯಿತು, ನಂಗೆ ತುಂಬ ಬೆವರ್ತೀನಿ. ಹಾಗಾಗಿ ನಾನಿಲ್ಲಿ ಅಮ್ಮ ಹತ್ರ ನೀನೇ ಕಟ್ಟಮ್ಮ, ನನಗೆ ಆಗಲ್ಲ ಅಂತ ಹೇಳಿದೆ. ಯಾಕಂದರೆ ಸುಮ್ಮನೆ ಹಾಳಾಗಬಾರ್ದಲ್ವ, ಅಟ್ಲೀಸ್ಟ್ ಒಂದು 15 ಡೇಸ್ ಹೊರಗಡೆ ಇಟ್ಟು ಚೆನ್ನಾಗಿ ತಿನ್ಕೋಬೋದು. ಮತ್ತು ನನ್ನ ಕೈಯಲ್ಲಿ ನೀರಿನ ಅಂಶ ತಾಗಿ ಹಾಳಾಗಬಾರ್ದು ಅಂತೇಳಿ ಅಮ್ಮಗೆ ಹೇಳಿದೆ. ಅಮ್ಮ ನೀನು ಒಬ್ಬಳೇ ಕಟ್ಕೊಡಮ್ಮ ಅಂತ ಹೇಳಿದೆ. ಅಮ್ಮ ಸರಿ ನಾನು ಕಟ್ತೀನಿ, ನೀನು ಬೇಡ ಬಿಡು, ಸುಮ್ಮನೆ ಮತ್ತೆ ಅಟ್ಲೀಸ್ಟ್ ಹಾಳಾಗೋಗೋದಕ್ಕಿಂತ 15 ಡೇಸ್ ಇಟ್ಟು ಆರಾಮ್ ತಿನ್ಬೋದಲ್ವಾ ಅಂತ ಹೇಳಿ ಅಂದರು. ನಾನು ಓಕೆ ಸರಿ ಅಂತ ಹೇಳಿ ಇಲ್ಲಿ ಅಮ್ಮ ಒಬ್ಬರೇ ಕಟ್ತಿದ್ದಾರೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಟ್ತಿದ್ದಾರೆ, ಅವ್ರ ಪರ್ಫೆಕ್ಟ್ ಎಕ್ಸ್ಪೀರಿಯೆನ್ಸ್ ಅಲ್ವಾ. ಸೊ ಚೆನ್ನಾಗಿಯೇ ಕಟ್ತಾರೆ ಲಾಡು, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ತಿನ್ನೋಕ್ಕೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ನೀವು ಎಲ್ಲರೂ ಖಂಡಿತ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಏಜ್ ಆದವ್ರಿಗೂ ತುಂಬ ಒಳ್ಳೆಯದು, ಶುಗರ್ಗೂ ಸಹ ತುಂಬಾ ಒಳ್ಳೆಯದು.